ಗ್ರಾಮೀಣ ಪ್ರದೇಶದಲ್ಲಿ ಸುಪ್ತವಾಗಿರುವ ಪ್ರತಿಭೆಗಳನ್ನು ಪತ್ತೆ ಹಚ್ಚಿ ವೇದಿಕೆ ಕಲ್ಪಿಸಬೇಕಾಗಿರುವುದು ಎಲ್ಲರ ಜವಾಬ್ದಾರಿ ಎಂದು ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಕಿವಿಮಾತು ಹೇಳಿದ್ದಾರೆ. ಸೋಮವಾರಪೇಟೆಯ ಎಂಜಿ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ ನಾಟ್ಯಕಲಾ ನೃತ್ಯ ಶಾಲೆಯನ್ನು ಉದ್ಘಾಟಿಸಿ ಬಳಿಕ ಮಾತನಾಡಿದ ಸವಿತಾ ರೈ, ಗ್ರಾಮೀಣ ಪ್ರದೇಶದ ನೃತ್ಯ ಪ್ರತಿಭೆಗಳು ಅರಳಬೇಕಾದರೆ ಇಂತಹ ನೃತ್ಯ ಶಾಲೆಗಳು ಅಗತ್ಯ ಎಂದು ಒತ್ತಿ ಹೇಳಿದರು. ಬಾಲ್ಯದಲ್ಲಿ ಪುಟ್ಟ ಮಕ್ಕಳು ತಮ್ಮ ಚಟುವಟಿಕೆಗಳ ಮೂಲಕ ಕೊಡುವ ನೆನಪುಗಳು ಜೀವನ ಪರ್ಯಂತ ನೆನಪಿನಲ್ಲಿ ಉಳಿಯುತ್ತವೆ ಎಂದು ಸವಿತಾ ರೈ ಹೇಳಿದರು.
ಕಲೆ ಎನ್ನುವುದು ಎಲ್ಲರಿಗೂ ಒಲಿಯೋದಿಲ್ಲ ಅಂತ. ಕಲೆ ಯಾರಿಗೆ ಆಸಕ್ತಿ ಇದೆ, ಯಾರಿಗೆ ದೈವದತ್ತವಾಗಿ ಬರ್ತದೆ, ಆಗ ಮಾತ್ರ ಆ ಕಲೆ ಅನಾವರಣ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕಲೆ ಅನಾವರಣ ಮಾಡಿದ್ದು ನನಗೆ ಗೊತ್ತಿದ್ದಾಗೆ ವಿನೋದ್ ಕರ್ಕೇರ ಅವರು. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾನು ವಿನೋದ್ ಕರ್ಕೇರ ಅವರನ್ನ ಬಹಳ ಹತ್ತಿರದಿಂದ ನೋಡ್ಕೊಂಡು ಬರ್ತಾ ಇದ್ದೇನೆ. ಅವರ ಗರಡಿಯಲ್ಲಿ ಅನೇಕ ಶಿಷ್ಯಂದಿರು ಇವತ್ತು ಹೊರಚಿಮ್ಮಿದ್ದಾರೆ. ಅದರಲ್ಲಿ ರಾಹುಲ್ ಕೂಡ ಒಬ್ರು. ವಿನೋದ್ ಅವರ ಆಸಕ್ತಿ ಕೊಡಗನ್ನ ಬಿಟ್ಟು ಮೈಸೂರಿಗೆ ಹೋದಾಗ ಎಲ್ಲೋ ನಿಂತ ನೀರಾಗ್ಬಿಡ್ತದೆ ಅಂತ ಹೇಳುವಂತ ಧಾವಂತ ನನ್ನನ್ನು ಕಾಡ್ತಾ ಇತ್ತು. ಅದು ಹಾಗೆ ಆಗ್ಲಿಲ್ಲ. ವಿನೋದ್ ಅವರ ಮಾರ್ಗದರ್ಶನದಲ್ಲಿ ಅನೇಕ ಮಕ್ಕಳು ಇವತ್ತು ಅಭಿಷೇಕ್ ಇರ್ಬೋದು, ರಾಹುಲ್ ಇರ್ಬೋದು, ಮಹೇಶ್ ಇರ್ಬೋದು, ಇಂತಹ ಅನೇಕ ಮಕ್ಕಳನ್ನ ಹುಟ್ಟು ಹಾಕಿದ ಕೀರ್ತಿ ವಿನೋದ್ ಕರ್ಕೇರ್ ಅವರಿಗೆ ಮೊದಲಿಗೆ ಸಲ್ಲುತ್ತೆ. ಅವರ ಶಿಷ್ಯನೇ ಅಭಿಷೇಕ್. ಎಲ್ಲಿಯೂ ಕೂಡ ಕಾಂಪಿಟೇಷನ್ಗೆ ಹೊರಡದೆ, ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನನ್ನ ಆಫೀಸ್ನ ಪಕ್ಕದಲ್ಲಿ ಇರೋದು ಅಭಿಷೇಕ್ ಅವರ ಡ್ಯಾನ್ಸ್ ಸ್ಟುಡಿಯೋ. ಯಾರ ಜೊತೆ ಕೂಡ ವೈಮನಸ್ಸು ಇಟ್ಕೊಳ್ಳದೆ, ಎಲ್ಲಿಯೂ ಕೂಡ ಪೈಪೋಟಿಗೆ ಇಳಿಯದೆ, ಯಾರನ್ನು ಕೂಡ ಎದುರಾಕೊಳ್ಳದೆ, ತನ್ನ ಪಾಡಿಗೆ ತನ್ನ ಕರ್ತವ್ಯವನ್ನ ಕಾಯ ವಾಚ ಮನಸ ನಿಷ್ಠೆಯಿಂದ ನಡ್ಸ್ಕೊಂಡು ಹೋಗ್ತಾ ಇದ್ರೆ ಅದು ನಾನು ಅಭಿಷೇಕನಿಂದ ನೋಡಿದ್ದೇನೆ. ಎಲ್ಲಿಯೂ ಕೂಡ ಕಾಂಟ್ರವರ್ಸಿಗೆ ಆತ ಸಿಕ್ಕಾಕೊಂಡಿದ್ದು ಗೊತ್ ಗೊತ್ತಿಲ್ಲ. ಶಾಲೆಗಳು ಆರಂಭವಾಗುವಾಗ ಅನೇಕ ಶಾಲೆಗಳಿಗೆ ನಾನು ಕೂಡ ಅತಿಥಿಯಾಗಿ ಹೋಗಿದ್ದೇನೆ. ಕೆಲವೊಮ್ಮೆ ನನ್ನನ್ನು ಕೂಡ ನೋವನ್ನ ಕಾಡುತ್ತೆ. ಆರಂಭ ಮಾಡ್ತಾರೆ ಬಹಳ ಆಸಕ್ತಿಯಿಂದ. ಅನೇಕ ಮಕ್ಕಳು ಅನೇಕ ಕನಸುಗಳನ್ನು ಇಟ್ಕೊಂಡು ಆ ನಾಟ್ಯ ಶಾಲೆಗೆ ಕಾಲಿಡ್ತಾರೆ. ಮೂರು ತಿಂಗಳು ಆರು ತಿಂಗಳಿಗೆ ಆಗುವಾಗ ಆ ಶಾಲೆಯನ್ನು ನಡೆಸಿದಂತಹ ಗುರುಗಳಿಗೆ ಬೇಜಾರಾಗ್ಬಿಡುತ್ತೆ. ಸಡನ್ಲಿ ಡ್ಯಾನ್ಸ್ ಕ್ಲಾಸ್ ಬೇಡ ಅಂತ ಅನ್ಸ್ಬಿಡುತ್ತೆ. ಆ ಡ್ಯಾನ್ಸ್ ಕ್ಲಾಸ್ ಬೇಡ ಅಂತ ಹೇಳುವಾಗ ಆ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟ ಮಕ್ಕಳನ್ನ ಮತ್ತೊಂದು ಶಿಷ್ಯ ಮತ್ತೊಂದು ಗುರುಗಳ ಹತ್ರ ಕಳಿಸೋದು ಕಬ್ಬಿಣದ ಕಡಲೆಕಾಯಿ ಅದು. ಆ ರೀತಿಯ ಮನಸ್ಥಿತಿಯನ್ನ ದಯವಿಟ್ಟು ಯಾವ ಗುರುಗಳು ಕೂಡ ಇಟ್ಕೊಳ್ಬಾರ್ದು.
ಸೋಮವಾರಪೇಟೆ ಪತ್ರಿಕಾ ಭವನದ ಅಧ್ಯಕ್ಷ ಎಸ್ ಮಹೇಶ್ ಮಾತನಾಡಿ, ಇಂದಿನ ಮಕ್ಕಳು ಬುದ್ಧಿವಂತಿಕೆಯಲ್ಲಿ ಮುಂದಿದ್ದು ಪ್ರತಿಭಾ ಸಂಪನ್ನರಾಗಿದ್ದಾರೆ ಎಂದರು. ಶಾಲೆಗಳಲ್ಲಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ಅವಕಾಶ ನೀಡಬೇಕೆಂದ ಅವರು, ದೃಶ್ಯ ಮಾಧ್ಯಮಗಳು ಏರ್ಪಡಿಸುವ ರಿಯಾಲಿಟಿ ಶೋಗಳಿಂದಾಗಿ ಎಲ್ಲರಲ್ಲೂ ನೃತ್ಯಗಳ ಬಗ್ಗೆ ಆಸಕ್ತಿ ಹೆಚ್ಚುತ್ತಿದೆ ಎಂದು ಹೇಳಿದರು.
ಬಹುಶಃ ಇವತ್ತು ಮಾಧ್ಯಮಗಳು ಎಷ್ಟು ಬಲಶಾಲಿ ಆಗಿದ್ದಾವೆ ಅನ್ನುವಂಥದಕ್ಕೆ ಆ, ಇವತ್ತು ಉದಾಹರಣೆ ಇರುವಂತಹ ಇವತ್ತಿನ ಈ ಪ್ರತಿಭೆಗಳು. ಇವತ್ತು ಏನು ನಮ್ಮ ಟಿ ವಿ ಚಾನಲ್ಗಳು, ಮಾಧ್ಯಮಗಳು ಅನ್ನುವಂಥದ್ದು ಇದ್ದು ಅವಕಾಶಗಳನ್ನು ಕೊಡದಲೇ ಹೋಗಿದ್ದರೆ ಇವತ್ತು ಇಂತಹ ಪ್ರತಿಭೆಗಳು ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗ್ತಿತ್ತಿಲ್ಲ. ಇಂಥ ಡ್ಯಾನ್ಸ್ ಶಾಲೆಗಳು ಆರಂಭ ಆಗಲಿಕ್ಕೂ ಅವಕಾಶಗಳಾಗ್ತಾ ಇರಲಿಲ್ಲ. ಇವತ್ತು ಡಿ ಕೆ ಡಿ ಅಂಥದ್ದು ಇರ್ಬೋದು, ಆ ಹಾಡುಗಾರಿಕೆ ಅಂಥದ್ದು ಇರ್ಬೋದು, ಅಂತಹ ಒಂದು ಪ್ರತಿಭೆಗಳನ್ನು ಏನು ದೃಶ್ಯ ವಾಹಿನಿಗಳ ಮೂಲಕ ತೋರಿಸೋದ್ರ ಮೂಲಕ ಅವರನ್ನು ಆ ಒಂದು ಈ ಒಂದು ಬಣ್ಣದ ಜಗತ್ತಿಗೆ ಹಾಗೂ ಈ ಲೋಕಕ್ಕೆ ಪರಿಚಯವನ್ನು ಮಾಡುವಂಥದ್ದು ಆಗಿದೆ. ಆ ಮೂಲಕ ಆ ಸಾಕಷ್ಟು ಮಕ್ಕಳಿಗೂ ಕೂಡ ಆಸಕ್ತಿಯನ್ನು ಮೂಡಿಸುವಂಥದ್ದಾಗಿರ್ಬೋದು. ಡ್ಯಾನ್ಸ್ನಲ್ಲಿ ಇವರು ಪ್ರಶಸ್ತಿಯನ್ನು ತಗೊಂಡಿರೋದು, ಡಿ ಕೆ ಡಿಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿರುವಂಥ ಇರ್ಬೋದು. ನಮ್ಮ ಪ್ರಗತಿ ಬಡಿಗೇರು ಹಾಡು ಹೇಳುವಂಥದ್ರಲ್ಲಿ ಪ್ರಶಸ್ತಿಯನ್ನು ಪಡೆದಂಥ ಇರಬಹುದು. ಬಹುಶಃ ಇವತ್ತು ಓದು ಮತ್ತು ವ್ಯಾಸಂಗದ ಜೊತೆಗೆ ನಿಮಗೆ ಈ ಥರ ಕಲೆಗಳಲ್ಲೂ ಕೂಡ ಆಸಕ್ತಿ ಇರಬೇಕು. ಬಹುಶಃ ಇವತ್ತಿನ ಮಕ್ಕಳು ಎಲ್ಲರೂ ಕೂಡ ನೀವು ನೋಡಿದ್ರೆ ಮೊಬೈಲ್ನಲ್ಲೇ ಮುಳುಗಿ ಹೋಗಿರ್ತಾರೆ. ಮೊಬೈಲು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಸೀಮಿತವಾಗಿದ್ದರೆ ತುಂಬ ಒಳ್ಳೆಯದು ಅನ್ನೋಂಥದ್ದನ್ನು ಎಲ್ಲ ತಾಯಂದಿರು ಬಹುಶಃ ಗಮನಿಸಬೇಕು. ಇಂತಹ ನಾಟ್ಯ ಶಾಲೆಗಳಿಗೆ ಸೇರಿಸೋ ಮೂಲಕ ನಮ್ಮ ಸಂಸ್ಕೃತಿಯನ್ನು ಉಳಿಸುವಂತಹ ಒಂದು ಅವಕಾಶ ಈ ನಾಟ್ಯ ದಲ್ಲಿ ನಡೆಯುವಂಥದ್ದಾಗತ್ತೆ.
ನೃತ್ಯವು ಇಂದು ಜೀವನದ ಅವಿಭಾಜ್ಯ ಅಂಗದಂತಾಗಿದ್ದು, ಎಲ್ಲರೂ ಈ ಕಲೆಯ ಬಗ್ಗೆ ಆಸಕ್ತಿ ಹೊಂದಿದ್ದಾರೆ ಎಂದು ವಿಶೇಷ ಆಹ್ವಾನಿತರಾಗಿದ್ದ ರಾಷ್ಟ್ರೀಯ ನೃತ್ಯ ತರಬೇತುದಾರ ವಿನೋದ್ ಕರ್ಕೇರ ಹೇಳಿದರು.
ಸೊ ಕೆಲವರಿಗೆ ಗೊತ್ತಿಲ್ಲದವ್ರಿಗೆ ಯಾರಪ್ಪ ಇದು ವಿನೋದ್ ಸರ್ ಅಂತ ಹೇಳ್ಕೊಂಡು ಒಂದು ಕುತೂಹಲ ಬಂದಿರ್ಬೋದು. ನನ್ನ ಒಂದು ಸೋಮವಾರಪೇಟೆ, ಸೋಮವಾರಪೇಟೆಯಲ್ಲಿ ನನ್ನ ಹಲವಾರು ಸ್ನೇಹಿತರಿದ್ದಾರೆ. ಇಲ್ಲಿಗೆ ಹಲವಾರು ನಾಡಿಗೆ, ನಮ್ಮ ರಾಷ್ಟ್ರಕ್ಕೆ ಕ್ರೀಡಾಪಟುಗಳನ್ನು, ಕಲಾವಿದರನ್ನು ಕೊಟ್ಟಿರುವಂತಹ ಖ್ಯಾತಿ ನಮ್ಮ ಸೋಮವಾರಪೇಟೆಗೆ ಇದ್ದೇ ಇದೆ. ಇವತ್ತು ವಿಶ್ವದ ನಂಬರ್ ಒನ್ ಟೆನ್ನಿಸ್ ಆಟಗಾರ ಡಬಲ್ಸ್ ನಲ್ಲಿ ರೋಹನ್ ಬೋಪಣ್ಣ ಅವರು ಕೂಡ ಇದ್ದಾರೆ. ನಲವತ್ತ್ ಮೂರನೇ ವಯಸ್ಸಿನಲ್ಲೂ ಕೂಡ ಅವರು ಇವತ್ತು ಆ, ಆಡ್ತಾ ಇದ್ದಾರೆ ವಿಶ್ವದ ನಂಬರ್ ಒನ್ ಆಟಗಾರನಾಗಿ, ಇಲ್ಲಿ ಮಾದಾಪುರದವರು. ಸೊ ಹಾಗೆ ಹಲವಾರು ಕಲಾವಿದರನ್ನು ಕೂಡ ಆ, ಕೊಟ್ಟಿದೆ. ನನ್ನ ಮೊದಲ ಒಂದು ಕಾಂಪಿಟೇಷನ್ ನಲ್ಲಿ ವಿನ್ ಆದ ಫಸ್ಟ್ ಪ್ರೈಸ್ ಬಂದಿರೋದು ಎಲ್ಲಿ ಅಂತಂದ್ರೆ ಅದು ಸೋಮವಾರಪೇಟೆಯಲ್ಲಿ. ಎರಡ್ ಸಾವಿರದ ನಾಲ್ಕು ಐದನೇ ಸಾಲಿನಲ್ಲಿ ರೋಟರಿ ಸಂಸ್ಥೆಯವರು ನಡೆಸಿದಂತಹ ಒಂದು ಕಾಂಪಿಟೇಷನ್ ನಲ್ಲಿ ನನ್ನ ತಂಡ ಮೊದಲ ಬಾರಿಗೆ ಬಹುಮಾನ ಗಳಿಸಿ, ನಾವು ಅಷ್ಟರ ಕಾಂಪಿಟೇಷನ್ ಹೋಗಿದ್ದಿಲ್ಲ, ಅದು ಆರಂಭವಾಗಿದೆ ಇಲ್ಲಿ. ಸುದೀಪ್ ಅವರು ಹಾಗೂ ಮಾಸ್ಟರ್ ಹಿರಣ್ಣಯ್ಯ ಅವರು ಅವತ್ತು ಅಲ್ಲಿ ಒಂದು ಗೆಸ್ಟ್ಗಳಾಗಿ ಬಂದಿದ್ರು. ಅಂತ ಒಂದು ಇದರಲ್ಲಿ ನನ್ನ ಒಂದು ಜರ್ನಿ, ವಿನ್ನಿಂಗ್ ಜರ್ನಿ ಆರಂಭವಾಗಿದ್ದು ಕೂಡ ಈ ಒಂದು ಸೋಮವಾರಪೇಟೆ. ಹಾಗೆ ಒಂದು ಹಳೆ ನಂಟು ಕೂಡ ಇದೆ. ಆಟೋ ಸ್ಟ್ಯಾಂಡ್ಗಳವರು ಅದ್ದೂರಿಯಾಗಿ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾರೆ, ಅದಿದೆಲ್ಲ ನೋಡಿದೀವಿ ಒಂದಷ್ಟು ಸಂಸ್ಥೆಗಳು. ಮುಂದಿನ ದಿವಸಗಳಲ್ಲಿ ಈ ಅಭಿಷೇಕ್ ಅವರ ಸಂಸ್ಥೆಯಿಂದ ಕೂಡ ಹಲವಾರು ಮಕ್ಕಳಿಗೆ ಕೇವಲ ಡ್ಯಾನ್ಸ್ ಕ್ಲಾಸ್ ಮಾಡುವಂತದ್ದಲ್ಲದೆ ಕೆಲವು ಕಾಂಪಿಟೇಷನ್ಸ್ ಗಳನ್ನ ಕೂಡ ನಡೆಸುವಂತಾಗ್ಲಿ. ಹಾಗೆ ಸವಿತಾ ಮೇಡಮ್ ಅವ್ರ ಹತ್ರ ಕೂಡ ನಾನು ಹೇಳಿದೆ, ದಸರಾ ಚಿತ್ತಾರ ಅನ್ನುವಂಥ ಒಂದು ಅದ್ಭುತ ಕಾರ್ಯಕ್ರಮ ಮಾಡ್ತಿದ್ರು. ಅವರ ಒಂದು ವೇದಿಕೆಯಲ್ಲಿ ನನ್ನನ್ನು ಕೂಡ ಒಂದು ಸನ್ಮಾನ ಮಾಡಿದ್ರು. ಹಾಗೆ ಆ ಒಂದು ದಸರಾ ಚಿತ್ತಾರ ಇಡೀ ವರ್ಷದಲ್ಲಿ ನಮ್ಮ ಕೊಡಗಿನ ಮಕ್ಕಳಿಗೆ ಸಿಗುವಂತ ಒಂದು ವೇದಿಕೆ. ಕೊಡಗಿನಲ್ಲಿ ತುಂಬಾ ಕಮ್ಮಿ ವೇದಿಕೆಗಳು. ನಾವ್ ಯಾಕೆ ಮೈಸೂರಿನ ಕೊಡಗನ್ನ ಬಿಟ್ಟು ಮೈಸೂರಿಗೆ ಹೋಗಿದ್ದು ಅನ್ನೋದು ಅದು ಒಂದು ಕಾರಣವೇ. ನಾನು ರಾಹುಲ್ ಯಾಕೆ ಮೈಸೂರಿಗೆ ಹೋಗಿದ್ದು ಅನ್ನೋ ಕಾರಣ ಇದು ಕೂಡ. ಓಕೆ, ಹಾಗೆ ಮತ್ತೊಂದಷ್ಟು ಅವಕಾಶಗಳು ಸಿಗ್ಲಿ. ಮೇಡಮ್ ಅವರು ಕೂಡ ಈ ವರ್ಷ ದಸರಾ ಚಿತ್ತಾರ ಡ್ಯಾನ್ಸ್ ಕಾಂಪಿಟೇಷನ್ ನಡೆಸೋಂತಾಗ್ಲಿ.
ವೇದಿಕೆಯಲ್ಲಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ವಿಜೇತ ರಾಹುಲ್ ರಾವ್, ಕಿರುತೆರೆ ನಟ ಪ್ರವೀಣ್, ಕಿರುತೆರೆ ನಿರ್ದೇಶಕ ಅನೀಶ್ ಪೂಜಾರಿ, ಕೆಟಿಡಿ ತಾಲೂಕು ಅಧ್ಯಕ್ಷ ರವಿ, ಕಾಗಡಿಕಟ್ಟೆ ಅಯ್ಯಪ್ಪ ದೇವಾಲಯ ಸಮಿತಿ ಅಧ್ಯಕ್ಷ ಜಗದೀಶ್, ವಾಹನ ಚಾಲಕರ ಸಂಘದ ಮಾಜಿ ಅಧ್ಯಕ್ಷ ಗಂಗಾ, ಜೆಸಿ ಮಾಜಿ ಅಧ್ಯಕ್ಷೆ ರುಬೀನಾ, ನಾಟ್ಯಕಲಾ ಶಾಲೆಯ ಅಭಿಷೇಕ್, ಅಜಿತ್, ದೀಪಕ್ ಮತ್ತಿತರರು ಹಾಜರಿದ್ದರು. ಇದೇ ಸಂದರ್ಭ ಶಾಲಾ ನೃತ್ಯಪಟುಗಳಿಂದ ಆಕರ್ಷಕ ನೃತ್ಯ ಪ್ರದರ್ಶನ ಏರ್ಪಡಿಸಲಾಗಿತ್ತು.
ದ ನಿ ಸ ನಿ ದ ಪ ಗ ಸ ರಿ ಗ ಮ ಪ ಪ ದ ನಿ ಸ ನಿ ದ ಪ ಗ ಮ ದ ಮ ರಿ ಗ ಪ ಗ ಸ ರಿ ಮ ರಿ ನಿ ಸ ಸ ಸ ರಿ ಗ ಮ ಪ ಪ ದ ನಿ ಸ ನಿ ದ ಪ ಗ ಮ ದ ಮ ರಿ ಗ ಪ ಗ ಸ ರಿ ಮ ರಿ ನಿ ಸ ಸ ಪ ಪ ಪ ಮ ಮ ಮ ಗ ಗ ಗ ರಿ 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 ಪ ಪ ದ ಪ ಮ ಮ ಪ ಮ ಗ ಗ ಮ ಗ ರಿ ರಿ ಗ ರಿ ಶ್ಯಾಮಳೆ ಮೀನಾಕ್ಷಿ ಸುಂದರೇಶ್ವರ ಸಾಕ್ಷಿ ಶ್ಯಾಮಳೆ ಮೀನಾಕ್ಷಿ ಸುಂದರೇಶ್ವರ.